ಒಂದು ದಿವಸ ನಾಗವ್ವ ಮುಂಜಾನೆ ಹೇಳ್ತಾಳ ನಸಿಕಿನ್ಯಾಗ, ನಸೀಕಿನೊಳಗೆ ಎದ್ದು ನೋಡಿದ್ರೆ ನಾಗಲಿಂಗ ಇರಂಗಿಲ್ಲ. ಗಂಡಗೆ ಎಬ್ಬಿಸ್ತಾಳ, ನಮ್ಮ ಮಗ ಎಲ್ಲಿ ಕಾಣವಲ್ಲ ಹುಡುಗ, ಎಲ್ಲನೇ ಇರ್ಬೇಕು, ಎಲ್ಲೇನೋ ಹೋಗಿರ್ಬೇಕಂತಾನ ಅವರಪ್ಪ. ಎಲ್ಲಿ ಹುಡುಕಾಡಿದ್ರು ಅಜ್ಜ ಕಾಣಂಗಿಲ್ಲ ನಾಗಲಿಂಗ. ಊರಾಗೆಲ್ಲ ಹುಡುಕಾಡಿ ಬರ್ತಾಳ ತಾಯಿ. ನಿನ್ನೆ ಹೇಳಿದ ತಾಯಿ ಕರಳು ಬಳಲ್ತದ. ಆಗ ಆ ಊರಾಗ ಕುರಿ ಕಾಯುವಂತ ಒಬ್ಬ ಭೀಮಪ್ಪ ಅಂತ ಓಡಿ ಬರ್ತಾನ. ಯವ್ವ ನಾಗವ್ವ, ನಿನ್ನ ಮಗ, ನಿನ್ನ ಮಗ, ನಿನ್ನ ಮಗ. ಗಾಬರಿ ಆಗ್ತದ ನೋಡ್ರಿ. ಅನ್ನೋದ್ರಾಗೇನೆ ಸ್ವಲ್ಪ ಪರ ಮಾತನಾಗ ಏಟು ಪರಕ್ ಇರ್ತದೆ ನೋಡ್ರಿ. ಗುರುಗಳು ಗುರುಗಳು ಅಂದ್ರೆ ಏನೇ ಗುರುಗಳು, ಏನೇ ಗುರುಗಳು ಹಂಗಂದು ನೋಡ್ರಿ. ಆದ್ರ ಅನ್ನೋದ್ರಾಗೆ ಪರಕ ಇರ್ತದೆ. ಗುರುಗಳು ಗಾಬರಿ ಅನ್ನೋದ್ರಾಗೆ ನೋಡ್ರಿ ಸ್ವಲ್ಪ ಅನ್ನ ಗುರುಗಳು ಗುರುಗಳ ಗುರುಗಳು ಏನಾಯ್ತು? ನಿನ್ನ ಮಗ, ನಿನ್ನ ಮಗ. ಭೂಮಿ ಬಿರದಂಗಾಯ್ತು ತಾಯಿ ಹೃದಯ, ಆಕಾಶ ಬಿದ್ದಂಗಾಯ್ತು. ಏನಾಯ್ತು ನನ್ನ ಮಗನಿಗೆ? ಏನೂ ಆಗಿಲ್ಲ, ನಿನ್ನ ಮಗ ಕುಣಿ ಮ್ಯಾಲ ಕುಂತ ಆಡ್ಲಕತ್ಯಾನ ಮಸಂಟಿಗೆ. ನಿನ್ನೆ ಹೇಳಿದ್ನಿಲ್ಲ, ನಮಗೇನಾದರೂ ಚಲೋ ಮನಿ ಅಂತ ಇತ್ತಂದ್ರ ಅದು ಮಸಂಟಿಗಿ. ನಮಗೆ ನಾವೇನನ್ನ ಪ್ಲಾಟ್ ತಗೋಬೇಕಾಗಿತ್ತಂದ್ರ ಸ್ಮಶಾನದಾಗ ತಗೋಮು. ಸಗರದಾಗ ಅವನು ಪ್ಲಾಟ್ ನಮ್ಮ ಸ್ಮಶಾನದಾಗ ಅವನು. ಮನಿ ಕಟ್ಟಂಗಿತ್ತಂದ್ರ ಕುಣಿ ಬಾಗಲಾಗೆ ಕಟ್ಟಮು. ಅನ್ಲಕ್ಕ ಭಾಳ ಸರಳದ ಪುರಾಣ, ಹೇಳೋದು ಸರಳದ, ಕೇಳೋದು ಸರಳದ, ನಡೆಯೋದು ಭಾಳ ಕಷ್ಟ. ಹಿಂದ ಸಿದ್ದಪ್ಪ ಮಹಾರಾಜರ ಕಾಲಕ್ಕೆ ಒಬ್ಬ ಹೆಣ್ಮಗಳಾಗಿ ಹೋದ್ಲು, ಸುಡುಗಾಡ ಶಿವಲಿಂಗವ್ವ. ಆಕಿನ ಹೆಸರು ಸುಡುಗಾಡ ಶಿವಲಿಂಗವ್ವ. ಅತ್ಯಂತ ಶ್ರೀಮಂತ ಹೆಣ್ಮಗಳು. ಊರಾಗ ದೊಡ್ಡ ಮನೆ ಕಟ್ಟಿಸಿ ಸ್ಮಶಾನದಾಗ ಬಂದು ಕುಣಿ ತೋಡಿ ಕುಣಿಯಾಗಿದ್ಲಂತ. ಅಲ್ಲೇ ಕುಣೆಗೆ ಚಾ ಮಾಡ್ತಿದ್ಲಂತ, ಕುಣೆಗೆ ಅಡಿಗೆ ಮಾಡ್ತಿದ್ಲಂತ. ಸಿದ್ದಪ್ಪ ಮಹಾರಾಜರು ಬರ್ತಾರ, ಶಿವಲಿಂಗವ್ವ ಅಂತ ಒದರ್ತಾರ ಊರಾಗ. ಶಿವಲಿಂಗವ್ವ ಇಲ್ಲಾಳೆ ಅಪ್ಪ, ಅಲ್ಲಿ ಮಸಂಟಿಗಾಗಿ ಕುಣಿ ತೋಳಿ ಅಲ್ಲೇ ಕುಂತ ನೋಡೋಣ. ಮಸಂಟಿಗೆ ಬಂದ್ರಂತ, ಶಿವಲಿಂಗವ್ವ ಶಿವಲಿಂಗ ಅಂತ ಹೋದ್ರಂತ. ಅಲ್ಲೊಂದು ಹಣ ಮಣ ಮಾಡಿದ್ರು, ಇಲ್ಲೊಂದು ಹಣ ಮಣ ಮಾಡಿದ್ರು. ಕುಣ್ಯಾಗ ಕುಂತಿದ್ಲಂತ. ಕುಣ್ಯಾಗಲಿಂದ ಮ್ಯಾಲ ಹಣಿಕೆ ಹಾಕಿ, ಯಪ್ಪ ಕಿಲ್ಲಿನ ಬಾ ಅಂದ್ಲಂತ ಕುಣ್ಯಾಗ.
ಬಂದು ಕೇಳಿದ್ರಂತ, ಏನು ಶಿವಲಿಂಗವ್ವ ಊರಾಗ ಚಂದ ಮನೆ ಕಟ್ಟಿಸಿ ಇಲ್ಲಿ ಕುಣ್ಯಾಗ ಬಂದು ಒಳಗೆ ಕುಂತಿದ್ದು, ಇಲ್ಲಿ ಯಾಕೆ ಕುಂತಿದೆ ಯಪ್ಪ ಚಾ ಕುಡಿತೇನೆ ಅಂತ ಕೇಳಿದ್ಲಂತ. ಕುಣೆಗೆ ಅಡಿಗೆ ಮಾಡ್ತಿದ್ಲು, ಕುಣೆಗೆ ಅನ್ನ ಮಾಡ್ತಿದ್ಲು, ಅಲ್ಲೇ ಮೋಕೋತಿದ್ಲು, ಅಲ್ಲೇ. ಅವಾಗ ಶಿವಲಿಂಗ ಒಂದಂತ, ಯಪ್ಪ ಊರಾಗಿರೋದು ಸುಮ್ಮನೆ, ಇಲ್ಲಿರೋದು ನನ್ನ ಮನೆ, ಕರೆ ಮನೆ ಅಂದ್ರೆ ಅದೇ ಕಡಿ. ಅದಕ್ಕೆ ಕಡಕೋಳ ಮಡಿವಾಳ ಹೇಳ್ತಾನ, ಯಾಕೆ ಮಾಡ್ತೀದಿ ನೀವಣ ಚಿಂತಿ, ನಿನಗ ಬಡದಾದ ಮಾಯದ ಭ್ರಾಂತಿ, ಮನೆಯ ಕಟ್ಟಿಸಿದಿ ಮ್ಯಾಳಿಗಿ ಮ್ಯಾಳಿಗಿ, ನಿನಗ ಹೋಗೋದು ಬಂತಲ್ಲೋ ನಾಳಿಗಿ, ನಿನಗ ಒಯ್ಯಾಕ ಗೊಂಗಡಿ ಜೋಳಿಗಿ, ಇಟ್ಟು ಬಂದುಣ್ಣು ತಾರೋ ತುಪ್ಪ ಹೋಳಿಗಿ. ಈಗ ನಾನು ಬಂದೀನಿ ಮಹೇಂದ್ರ ಕಾರ್ನ್ಯಾಗ, ಒಂದು 15 ಲಕ್ಷ ರೂಪಾಯಿ ಕೊಟ್ಟು ಕಾರ್ ತೊಗೊಂಡಿನಿ. ನಾ ಸತ್ತ ಮೇಲೆ ಅದರ ಒಯ್ಯಂಗಿಲ್ಲ, ಅದು ಬೇರೆನೇ ಅದ ಕಾರ್, ಅದು ಮಸ್ತ್ ಇರ್ತದೆ ಗಾಡಿ ಅದು. ಇದಕ್ಕೆ ಒಬ್ಬತ್ತನೇ ಡ್ರೈವರ್, ಅದಕ್ಕೆ 4 ಮಂದಿ ಡ್ರೈವರ್, ಅದಕ್ಕೇನು ಡೀಸೆಲ್ ಇಲ್ಲ, ಪೆಟ್ರೋಲ್ ಇಲ್ಲ. ಎಲ್ಲರದು ಕಾರ್ ತಯಾರಿ ಅವ್ರವು. ನಮಗೇನು ಕಾರ್ ತೊಗೊಳದತ್ತ ಅಂತ ಅಂತಿರ್ಲಿ, ಏನು ಚಿಂತೆ ಮಾಡ್ಬೇಡ್ರಿ, ಕಾರ್ ಎಲ್ಲರೂ ತೊಗೊಳದೆ. ಮನೆಯ ಕಟ್ಟಿಸೀದಿ ಮ್ಯಾಳಿಗಿ ಮ್ಯಾಳಿಗಿ, ನಿನಗೆ ಹೋಗೋದು ಬಂತಲ್ಲ ನಾಳೆಗೆ. ನಾಳೆಗೆ ಎಲ್ಲಿಗೆ? ಶಾಪುರ್ಕ, ಚಟ್ನಳ್ಳಿಗೆ? ಯಾವಾಗ ಆರ್ಡ್ರ್ ಬರ್ತದ ಗೊತ್ತಿಲ್ಲ. ಮುಂಜಾನೆ ಎದ್ದ, ಎರಡು ಇಡ್ಲಿ ತಿಂದ, ಜಿಮ್ ಮಾಡಿ ಬಂದ, ಮನೆಗೆ ಬಂದ, ಪ್ರಾಣ ಬಿಟ್ಟ ಡಾಕ್ಟರ್ ಪುನೀತ್ ರಾಜಕುಮಾರ್. ಗೊತ್ತಿತ್ತ 40 ವರ್ಷ, 46 ವರ್ಷ. ಅವ ಎಷ್ಟು ಪುಣ್ಯವಂತ ಅಂತ ಸತ್ತ ಮೇಲೆ ಗೊತ್ತಾಗ್ಯದ. ಯಾವ ಸಮಯದಲ್ಲಿ ಇನ್ನು ಈಗನೇ ಕುಂತು ಮಾತಾಡಿ ಅಂಗಡಿಗೆ ಹೋದ ನೋಡಂತಿರ್ತಾನ ಕಾಕ, ಮೊನ್ನೆನೇ ಮಾತಾಡಿದ್ನಪ್ಪ. ಏನು ಅಂಜದು ಬೇಡ, ಸಾವಿಗೆ ಅಂಜದು ಬೇಡ. ನಿನ್ನೆ ಹೇಳಿದ್ನಲ್ಲ, ಸಾವಿಗೆ ಎಂದೂ ಹೆದರಬೇಡ್ರಿ. ಸಾವು ನಾವಿರುವ ತನಕ ನಮ್ಮಲ್ಲಿ ಅದು ಬರುವುದಿಲ್ಲ, ನಾವು ಅದು ಬಂದಾಗ ನಾವಿರುವುದಿಲ್ಲ. ನಾವಿರೋ ತನಕ ಸಾವು ನಮ್ಮಲ್ಲಿ ಬರಂಗಿಲ್ಲ ಅಂತ, ಅದು ಬಂದಾಗ ನಾವಿರಂಗಿಲ್ಲ, ಯಾಕೆ ಚಿಂತೆ ಮಾಡಮ್? ಯಪ್ಪ ಕರೆ ಕರೆ ಮನಿ ಇದೆ ಯಪ್ಪ, ಸುಡುಗಾಡ ಶಿವಲಿಂಗವ ಅಂತ ಹೆಸರು ಬಿರುದು ಕೊಟ್ರಕಿಗೆ. ನಿನ್ನ ಮಗ ಸ್ಮಶಾನದಾಗ ಬಿದ್ದಾನ ಅಂತ ಹೋಗಿ ನೋಡ್ತಾರಂತ, ನನ್ನ ಮಗನಿಗೆ ಏನಾಯ್ತು, ಮುಂಜಿ ಆದ್ಮೇಲೆ ಬ್ಯಾರೇನೇ ಆಗ್ಯಾನ ಅಂತ ತಿಳ್ಕೊಂಡು ಮೌನಾಚಾರಿ ಮತ್ತು ನಾಗಮ್ಮ ಸ್ಮಶಾನಟಿಗೆ ಹೋದ್ರಂತ. ಅದೇ ಹೆಣ ಮಣ್ಣು ಮಾಡಿದ್ರಲ್ಲ, ಆ ಮಣ್ಣು ಮಾಡಿದ ಹೆಣದ ಮೇಲೆ ಹಾರ ಹಾಕೊಂಡಿದ್ರಂತ ಮೈಯ ಕೂಸು, 8 ವರ್ಷದ 9 ವರ್ಷದ ಹುಡುಗ ಕೊಳ್ಳಾಗ ಹಾರ ಹಾಕೊಂಡು ಅದ್ರ ಮ್ಯಾಲೆ ಹಾಕಿದ ಗುಲಾಲು ಕುಂಕುಮ ಓಟು ಹಚ್ಕೊಂಡಿದ್ನಂತ. ಅವ್ವ ಅನ್ನಂತ.
ನಿಮಗೂ ಅನ್ಬೇಕು ಮಕ್ಕಳಲ್ಲಿ ಹೋಗಿ ಅನ್ಬೇಕು. ಅವ ಅಂದಂತ ಮಸಂಟಿಗೆ, ನಾಗಲಿಂಗ ಏನೋ ನಿನ್ನ ಅವತಾರ ಇದು, ನಡಿಯೋ ಮನೆಗೆ ಹೋಗಮ್ಮ, ಏನಪ್ಪ ಹೆಣ ಮಣ್ಣು ಮಾಡಿದ ಕುಣಿ ಮ್ಯಾಲಿನ ಮಣ್ಣು ಹಾಕೊಂಡಿದಿ, ಹೆಣದ ಮೇಲಿನ ಹಾರ ಹಾಕೊಂಡಿದಿ, ಏನಪ್ಪ ನಿನ್ನ ಅವತಾರ ಇದು, ನಡಿ ಮನೆಗೆ ಹೋಗಮ್ಮ. ಯವ್ವ ನನಗೆ ಯಾಕ ಮನ್ಯಾಗ ಕಾಲು ನಿಂದ್ರವಲ್ವ ಯವ್ವ, ಈ ಕುಣಿ ಮ್ಯಾಲ ಆರಾಮ ನಿದ್ದೆ ಬರ್ತದಂತ. ಈ ಕುಣ್ಯಾಗ ನನ್ನ ಕಾಕ ಕರಿತಾನಂತ ಕುಣ್ಯಾಗ ಕುಂತಾವ. ಏನು ಹುಡುಗಾಟಿಗೆ ನಾಗಲಿಂಗ ನಿಂದು, ಬಾರೋ ಮನೆಗೆ. ಯವ್ವ ನೀವು ಹೋಗಿ ನಾ ಬರ್ತೀನಿ, ನನ್ನ ಚಿಂತೆ ಮಾಡ್ಬೇಡ, ನನಗೆ ಯಾವ ಹೆಣನೂ ಏನೂ ಮಾಡಲ್ಲ, ನನಗೆ ಯಾವ ದೆವ್ವ ಏನೂ ಮಾಡಲ್ಲ, ಬಾರೋ ಮಗ, ಏನು ನಿನ್ನ ಮೈ ತುಂಬ ಮಣ್ಣ, ಕುಣಿ ಮೇಲೆ ಬಿದ್ದು ಹೊಳ್ಳ್ಯಾಡನ್, ಹೆಣದ ಮ್ಯಾಲಿನ ಹಾರ ಹಾಕೊಂಡನ್. ಅವು ಹೆಣದ ಮೇಲೆ ಮಂಡಳ ಒಗಿತಿದ್ರು ಮೊದಲು, ಈಗ ಒಗಿತಾರೆ ಏನು ಮಾಡ್ರೆ ಗೊತ್ತಿಲ್ಲ, ಒಗಿತಾರ. ಆದ್ರೆ ಹೆಣದ ಮೇಲಿನ ಮಂಡಳ ಹೋಗೋದ್ರೆ ಮಂಡಳ ದಾಟಿ ಹೋಗ್ತಿದ್ವಿ ನಾವು, ಮತ್ತು ನಾವು ಸತ್ತಗೂ ಒಗಿತಾರೆ. ಏನೂ ಆಗಲ್ಲ, ಎಲ್ಲರೂ ಒಂದು ದಿವಸ ಹೋಗೋದೇ ಅದು, ಇದು ಗೊತ್ತಿರಬೇಕು. ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯಂ ಧರ್ಮ ಸಂಗ್ರಹ. ಯಾರ್ಯಾರು ಬಂದಿರಿ ಅಂತ ಕೇಳ್ತಾರಲ್ಲ, ಯಾರ್ಯಾರು ಬಂದಿರಿ? ನಾನು, ನಮ್ಮ ಡ್ರೈವರು, ನನ್ನ ಹೆಂಡತಿ. ಅದ್ರ ಸಂಗಟ ಇನ್ನೊಬ್ಬ ಸೇರಿಸ್ಬೇಕು, ನಾನು ನನ್ನ ಸಾವು. ಎಲ್ಲಿಗೆ ಹೋದ್ರೂ ಸಾವು ಸಂಗಟೆ ಅದು. ಆಗ ಬಾರೋ ನಾಗು, ನನ್ನ ಕಣ್ಣಾಗ ನೀರು ತರಿಸ್ಬೇಡಪ್ಪ, ನನ್ನ ತಾಯಿ ಕಳ್ಳು ತ್ರಾಸಾಗ್ಲಕತ್ತದ ಬಾ ಅಂತ. ಅವ ಬರ್ತೀನಿ ನಡಿ ಅನ್ನಂತ. ನೀ ಇಲ್ಲೇ ಕುಂತ್ರ ನಾ ಬರಂಗಿಲ್ಲ, ನಾ ಮತ್ತೆ ಊರು ಬಿಟ್ಟು ಹೋಗ್ತೀನಿ ನೋಡಿ, ಹೋಗ್ರಿ ಮನೆಗೆ ನಾ ಬರ್ತೀನಂದ. ಅವ ಭಾಳ ಹಠ ಮಾರಿ ಅದಾನ ನಾಗವ, ಅವ ಬರ್ತಾನೆ, ಅವನ ಮನಸ್ಸಿಗೆ ಯಾವ ಸಮಾಧಾನ ತಾವ ಬರ್ತಾನೆ ನಡಿ. ಇವ್ರ ಮನೆಗೆ ಬಂದ್ರಂತ ದಾರಿ ಕಾಯ್ತೀನಿ, ಬರ್ತೀನಿ ನಡಿ. ರಾತ್ರಿ 9 ಆಯ್ತು, 10 ಆಯ್ತು, 11 ಆಯ್ತು, ಬರಲೇ ಇಲ್ಲ. ಮತ್ತೊಂದು ಹೆಣ ಮಣ್ಣು ಮಾಡಿದ್ರು, ಅದ್ರ ಮ್ಯಾಲಿನ ಹಾರ ಹಾಕೊಂಡ. ಅಲ್ಲೇ ಪದ ಹಾಡ್ತಿದ್ದ, ಅಲ್ಲೇ ಕುಣಿತಿದ್ದ, ಅಲ್ಲೇ ನಗುತ್ತಿದ್ದ. ಊರನ್ನು ಮಂದಿ ಬಂದು ಹೇಳ್ತಿದ್ರು, ನಿನ್ನ ಮಗ ಸ್ಮಶಂಟಿಗ್ಯಾಗ ಕುಣಿದಾಡ್ಲಕತ್ತೇನ. ರಾತ್ರಿ ಎಲ್ಲ ತಾಯಿ ನಿದ್ದೆಗೆಟ್ಲು, ಮಗ ಬರ್ತಾನ ಬರ್ತಾನ ಬರ್ತಾನ, ಬರ್ಲಿಲ್ಲ. ಬರ್ತಾನ ನಾಗು, ನಾಗವ್ವ ನೀ ಜಳಕ ಮಾಡಿ ಒಂದಿಷ್ಟು ನೈವೇದ್ಯಕ್ಕೆ ಮಾಡು, ಇವತ್ತ ಭಾರತ ಹುಣ್ಣಿಮೆ, ನಾ ಹೋಗಿ ಗುಡಿ ಪೂಜೆ ಮಾಡ್ತೀನಿ, ಗ್ರಾಮದೇವತೆ ಪೂಜೆ ಮಾಡ್ತೀನಿ, ಅಡಿಗೆ ಮಾಡಂತ ಹೆಂಡತಿ ನಾಗಮ್ಮಗ ಹೇಳ್ತಾನ. ಗಂಡ ಮೌನಾಚಾರಿ ಗುಡಿಗೆ ಹೋಗ್ತಾನ. ನಾಗವ್ವ ಬಚ್ಚಲ ಮನ್ಯಾಗ ಹೋಗ್ತಾಳ, ಮೈಮ್ಯಾಲ ಬಟ್ಟಿ ಇರಂಗಲ್ಲ, ಬರೇ ಬತ್ತಲೆಯಾಗಿ ಸ್ನಾನ ಮಾಡ್ತಿರ್ತಾಳ. ಇಡೀ ಈ ಪುರಾಣಕ್ಕೆ ಇದು ಬುನಾದಿದ್ದಂಗೆ.
ಬಾಗಿಲು ಹಾಕಿಕೊಂಡು ನಾಗವ್ವ ಜಳಕ ಮಾಡ್ತಿರ್ತಾಳ, ಸ್ನಾನ ಮಾಡ್ತಿರ್ತಾಳ ಒಳಗ ಬಚ್ಚಲು ಮನೆಯಾಗ. ತಂದಿ ಗುಡಿಗೆ ಹೋಗ್ತಾನ, ಗ್ರಾಮದೇವತಿ ಗುಡಿಗೆ. ನಾಗವ್ವ ತಾಯಿ ಬಚ್ಚಲು ಮನೆಯಾಗ ಬಟ್ಟೆ ಇಲ್ಲದೆ ಸ್ನಾನ ಮಾಡ್ತಿರ್ತಾಳ. ಸ್ಮಶಾನದಿಂದ ನಾಗಲಿಂಗ ಓಡಿ ಬರ್ತಾನ, ಅವ್ವಾ ಅಂತ ಬರ್ತಾನ, ಅವ್ವಾ ಅವ್ವಾ ಅಂತ ಬರ್ತಾನ. ಅವ್ವ ಬಾಗಲ ಹಾಕೊಂಡು ಜಳಕ ಮಾಡ್ತಿರ್ತಾಳ. ಏ ಅವ್ವ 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 ಅಂತ ಬಂದ. ಧ್ವನಿ ಕೇಳಂಗಿಲ್ಲ, ಎಲ್ಲ ಹುಡುಕಾಡ್ತಾನ. ಮಸಂಟಿಗ್ಲಿಂದ ಹಂಗೆ ಬಂದಾನ ಸೀದಾ. ಅವ್ವ ಅಂತ, ನಾಗಲಿಂಗ ಬಂದ್ಯಾ ಮಗ ಅಂತ. ಬಂದೆಯವ್ವ, ರಾತ್ರಿ ಗಿರಾಕಿ ಭಾಳ ಬಂದಿದ್ದು. ಯಾವ ಹೆಣ? ಅವ ಹೆಣಕ್ಕೆ ಗಿರಾಕಿ ಅನ್ನೋ. ಆ ಓಸು ಹೆಣಕ್ಕೆ ಸಂಬಳಿಸಿ ಬರಕ್ಕೆ ತಡ ಐತವ್ವ, ತೆಗಿ ಬಾಗಲ, ಜಳಕ ಮಾಡಕತ್ತೀನೋ ನಿಂದ್ರು, ಜಳಕ ಮಾಡಕತ್ತಿದೆ ಯವ್ವ ಅಂತ ತಕೊಂಡು ಹೋಗಿ ಬಾಗಿಲು ದಬ್ಬಿ ಬಿಡ್ತಾನ. ಬಾಗಿಲು ದಬ್ಬಿ ಬಿಟ್ನಂತ ಬಾಗಿಲು ಓಪನ್ ಆಗ್ತದ, ಜಳಕ ಮಾಡ ಮನಿ. ತಾಯಿ ಬರೇ ಬತ್ತಲು ನಿಂತಾಳ, ನಗ್ನಳಾಗಿ ನಿಂತಾಳ. ಅವ್ವ ಅಂದ ತಾಯಿಗೆ ನೋಡ್ತಾನ, ಏಯ್ ಹುಚ್ಚ ಬುದ್ಧಿಗೇಡಿ, ಬುದ್ಧಿ ಆದ ನಿನಗ? ಹೆಣ್ಮಕ್ಳು ಜಳಕ ಮಾಡ್ಲಾಕ ಮಾಡೋ ಟೈಮ್ನಾಗ ಒಳಗೆ ಬರ್ತಾರೇನೋ? ಹೆಣ್ಮಕ್ಳು ಜಳಕ ಮಾಡ್ಲಾಕ ಒಳಗೆ ಬರ್ತಾರೇನೋ ಹುಚ್ಚ. ಅವಾಗ ನಾಗಲಿಂಗ ಕೇಳಿದ್ನಂತ, ಯವ್ವ ಹೆಣ್ಮಕ್ಳು ಜಳಕ ಮಾಡ್ಲಾಗ ಒಳಗೆ ಬರಬಾರ್ದ, ಹೆಣ್ಮಕ್ಳು ಜಳಕ ಮಾಡಾಗ ಗಂಡಸು ಮಕ್ಕಳು ಬರಬಾರ್ದು. ಅವಾಗ ನಾಗಲಿಂಗ ಹೇಳಿದ್ನಂತ, ಯವ್ವ ನೀ ಹೆಣ್ಮಗಳ, ನೀ ಹೆಣ್ಮಗಳ ಯವ್ವ, ನೀ ಹೆಣ್ಮಗಳಲ್ಲ, ನನಗೆ ಜನ್ಮ ಕೊಟ್ಟಂತ ತಾಯಿ ನೀನು. ತಾಯಿ ಆದ್ರೆ ಏನಾಯ್ತು, ಮಗ ಆದ್ರೆ ಏನಾಯ್ತು, ಸ್ವಲ್ಪನ ನಾಚಿಕೆ ಅದೇನೋ, ನಡಿ ಹೊರಗೆ ಬರಬೇಡ, ಒಳಗೆ ಹೊರ ಹೋಗಿ ಹೊರಗಂದ್ಲಂತ. ತಾಯಿ ಬಾಯಾಗೆ ತಪ್ಪಿ ಮಾತು ಬಂತು. ಇಂಥವು ಮಾತು ಬರ್ತಾವ ಮಕ್ಕಳು ತಾಯಿ. ಮತ್ತು ಏನೋ ಈಗಿನ ಕಾಲದಾಗಂತೂ ಏನೋ ಅನ್ಬಾರ್ದ್ರಿ, ಭಾಳ ಡೇಂಜರ್ ಅದ ಕಾಲ ಇದು. ಮೊನ್ನೊಂದು ಊರಾಗ ಮೊಬೈಲ್ ಕೊಡ್ಸಂದ್ರೆ ಮೊಬೈಲ್ ಕೊಡ್ಸಂಗಿಲ್ಲ, ನಾಳೆಗೆ ಮುಂದಿನ ಪಗಾರ ಆದ್ಮೇಲೆ ಕೊಡಿಸ್ನಂತ ಅವರಪ್ಪ. ಮೊಬೈಲ್ ಕೊಡ್ಸಂತ ಪಗಾರ ಆದ್ಮೇಲೆ ಕೊಡಿಸ್ನಂತ, ಇಲ್ಲ ಇವತ್ತೇ ಬೇಕಂತ ಪಗಾರ ಆದ್ಮೇಲೆ ಕೊಡಿಸಂತ, ಕೊಡಿಸ್ಲಾರ್ಸಂತ ರಾತ್ರಿ ಉರ್ಲ ಕೊಡ್ಸತ್ತವ. ಈಗಿನ ಮಕ್ಕಳ ಮನಸ್ಸು ಭಾಳ ದುರ್ಬಲ ಅದಾವ. ಅವು ಕಾರ್ ಅಂದ್ರೂ ಕೊಡಿಸ್ಬೇಕು, ಮೊಬೈಲ್ ಅಂದ್ರೂ ಕೊಡಿಸ್ಬೇಕು, ಲಗ್ನ ಮಾಡಂದ್ರೆ ಅವತ್ತೇ ಮಾಡಿಬಿಡ್ಬೇಕು.
ಯಾಕೆ ಬಂದಿ, ಹೋಗು ಹೊರಗೆ, ಹೆಣ್ಮಕ್ಳು ಜಳಕ ಮಾಡ್ಲಾಕ ಬರ್ತಿ ಹೋಗು. ಅವ್ವ ನಾಗಲಿಂಗ ಅಂದಂತ, ಎಂಥ ಪುಣ್ಯವಂತೋ ನಾಗಲಿಂಗ ನೀನು, ಎಂಥ ಪುಣ್ಯವಂತ. ಹೆಣ್ಮಕ್ಳು ಜಳಕ ಮಾಡಾಗ ಬರಬಾರ್ದಂತಿಯವ್ವ, ನಿನ್ನ ಮಗ ನಾನು, ನಾ ಯಾಕೆ ಬಂದೀನಿ ಒಳಗಂತ ಕೇಳಿದ್ರ, ನಿನ್ನ ಮಗ ನಾನು, ನಾ ಬಂದ ದಾರಿ ನಾ ನೋಡಬಾರ್ದ ಅಂತ ಕೇಳಿದ್ನಂತ. ನಾ ಬಂದ ದಾರಿ ನಾ ನೋಡ್ಲಿಕ್ಕೆ ಬಂದಿನಿ ಅವ್ವ ಅಂದ್ರೆ, ಥೂ ನೀನು ಹೋಗು ನಾಚಿಗೇಡಿ, ಹೋಗು ಮನಿ ಬಿಟ್ಟು ಅಂತಂದಾಗ ತಕ್ಷಣ ಸುಮ್ಮನೆ ಏನೋ ಒಂದು ಮಾತಿಗೆ ಆ ತಾಯಿ ಅಂದ್ರ, ಆ ತಾಯಿ ಬಟ್ಟೆ ಹಾಕೊಂಡು ಸೀರೆ ಉಟ್ಟುಕೊಂಡು ಹೊರಗೆ ಬರೋದ್ರೊಳಗಾಗಿ ನಾಗಲಿಂಗ ಮನೆಯಾಗಿಲ್ಲ. ಸೀರೆ ಉಟ್ಟುಕೊಂಡು ಕುಂಕುಮ ಹಚ್ಚಿಕೊಂಡು ಮನೆಗೆ ಬಂದು ದೇವ್ರ ಪೂಜೆ ಮಾಡಿ, ನಾಗು ಏ ನಾಗ ಒದರ್ತಾಳ, ಎಲ್ಲ ನಾಗಲಿಂಗ ಇಲ್ಲ. ಹುಡುಕಾಡಿದ್ಲು, ಎಲ್ಲಿ ಹೋಯ್ತು ಮಗ ಮತ್ತಂತ ಗಾಬರಿ ಆಯ್ತು, ಬಹಳ ದುಃಖ ಆಯ್ತು. ಎಲ್ಲಿ ಹೋದ ಮಗ ಅಂತ ಹುಡುಕಾಡ್ತಾಳ, ಇಲ್ಲೇ ಇಲ್ಲ. ಆ ಊರಾಗ ಮಲ್ಲಪ್ಪನ ಕರೆದ, ನಾ ಹೋಗು ನಾಗಲಿಂಗ ಮತ್ತಲ್ಲಿ ಸ್ಮಶಾನದಾಗ ಬಿದ್ದ ನೋಡಿ ಬಾ ಅಂತ ಹೋಗ್ತಾರ, ಸ್ಮಶಾನದಾಗನೂ ಇಲ್ಲ, ಯಾರ ಮನೆಯೊಳಗೂ ಸಿಗಲಿಲ್ಲ, ಎಲ್ಲಿ ಸಿಗಲಿಲ್ಲ. ಗಾಬರಿ ಆಯ್ತು. ಆಗ ಪೂಜೆಯನ್ನು ಮುಗಿಸಿಕೊಂಡು ತಂದೆ ಮೌನಾಚಾರಿ ಬಂದ. ನಾಗಮ್ಮ ಏನಾಯ್ತು, ಎಷ್ಟು ಗಾಬರಿ ಆಗಿದೆ? ನಾ ಏನು ಹೇಳಿ ಸ್ವಾಮಿ? ಹೇಳ್ತಾಳ ನಾಗವ್ವ, ನಾಗಲಿಂಗ ಬಂದಿದ್ದ, ನಾ ಏನು ಅಂದಿಲ್ಲ, ಏನ ನಂದೇನ ಅವನಿಗೆ, ಭಾಳ ಸೂಕ್ಷ್ಮ ಆಗ್ಯಾನವ, ಏನು ನಾ ಏನು ಅಂದಿಲ್ಲ, ಮೈ ಮ್ಯಾಲ ಬಟ್ಟೆ ಇಲ್ಲದೆ ನಾ ಸ್ನಾನ ಮಾಡ್ತಿದ್ಯಾ, ಹೆಣ್ಮಕ್ಳು ಜಳಕ ಮಾಡಾಗ ಬರಬಾರ್ದು ನಾಗಲಿಂಗ ಅಂದೆ, ಅಷ್ಟೇ ಒಂದು ನಾ ಆಡಿದ ಮಾತು, ನಾಚಿಗೆ ಬರಂಗಿಲ್ಲ, ನಾವು ಹೋಗು ಹೊರಗ ಅಂತ ಇಷ್ಟೇ ಅಂದೀನಿ, ಭಾಳ ತಪ್ಪು ಮಾಡಿದಿ ನಾಗಮ್ಮ ನೀನು. ಅವ ಯಾರಂತ ನಿನಗೆ ಗೊತ್ತು, ಅವ ಯಾರ ಮಗ ಅಂತ ಗೊತ್ತು. ಜನರಿಗೆ ಲೋಕಕ್ಕ ನೋಡ್ಲಿಕ್ಕೆ, ಲೋಕದ ಕಣ್ಣಿಗೆ ನಾಗಮ್ಮ ಮೌನಾಚಾರಿ ಮಗ, ಆದ್ರ ಅಂತರಂಗದಲ್ಲಿ ನಮ್ಮ ನಿಮ್ಮ ಮಗ ಅಲ್ಲವ, ಲೋಕದ ಮಗ, ದೇವಿ ಸ್ವರೂಪವ.
ಸಾಕ್ಷಾತ್ ದೇವಿ ಸ್ವರೂಪ, ಜಗತ್ತಿನ ಆಟವನ್ನು ನೋಡ್ಲಿಕ್ಕೆ ಬಂದವನು, ಜಗತ್ತಿಗೆ ಆಟವನ್ನು ಆಡಿಸ್ಲಿಕ್ಕೆ ಬಂದಿರತಕ್ಕಂಥವನವನು. ನಿನ್ನ ಒಂದು ಸ್ನಾನದ ಆಟ ಅವನಿಗೆ ಮನೆಯನ್ನು ಬಿಟ್ಟು ಓಡಿಸ್ತಳ. ಭೂಮಿ ಮೇಲೆ ಕುಸಿದು ಅಳ್ಳಾಕ ಶುರು ಮಾಡ್ತಾಳ ತಾಯಿ ನಾಗವ್ವ. ಏನ್ ಮಾಡ್ಬೇಕು? ಆಗ ಶಂಭುಲಿಂಗಪ್ಪನ ಕರೆಸ್ತಾರ ಆ ಊರಿನ ಯಜಮಾನ. ನಮ್ಮ ಮಗ ಹಿಂಗಾಗ್ಯಾನ, ಸ್ವಲ್ಪ ಹುಡುಕಾಡ್ಕೊಂಬರ್ತೀನಿ, ಏನು ಚಿಂತೆ ಮಾಡಬೇಡ, ನಾ ಹೋಗಿ ಕರ್ಕೊಂಬರ್ತೀನಿ ನಮ್ಮ ಮಗನಿಗಂತ ತಿಳ್ಕೊಂಡು ಊರೆಲ್ಲ ತಿರುಗಾಡ್ತಾರ. ಸಿಂಧನೂರು ಎಲ್ಲ ಸುತ್ತಮುತ್ತ, ಜವಳಿಗೇರಿ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮ, ಮಸ್ಕಿ ಎಲ್ಲ ಊರಲ್ಲಿ ಎಲ್ಲ ಹೋದ್ರೂ ಸಿಗಂಗಿಲ್ಲ. ಆದ್ರ ಒಂದು ದಿವಸ, 2-3 ದಿವಸ ಆಗಿರ್ತದ, ಶಂಭುಲಿಂಗಂ ಬಂದು ಹೇಳ್ತಾನ, ಆ ಊರ ಹೊರಗೆ, ಮಸ್ಕಿ ಹೊರಗೆ, ಜವಳಗೇರಿಯಿಂದ ಊರ ಹೊರಗಿರ್ತಕ್ಕಂಥ ಒಂದು ಸ್ಮಶಾನದೊಳಗ ಅಲ್ಲಿ ಯಾರ ಸಂಗಟ ಕುಂತ ಆಟ ಆಡಕತ್ತ ನಿಮ್ಮ ಮಗ ನೋಡಿನ ನಾನು. ನಡೀರಿ ಹೋಗೋಮಂದ್ಲು, ನೀ ಬರಬೇಡ, ನಾ ಕರ್ಕೊಂಬರ್ತೀನಿ. ಈ ಸರ್ತಿ ನನ್ನ ಮಗನ ನಾನು ಕರ್ಕೊಂಬರ್ತೀನಿ ಅಂತ ತಿಳ್ಕೊಂಡು ಮೌನಾಚಾರಿ ತಂದೆ ತಯಾರಾದ್ನಂತ. ಹೋಗಿ ನಿನ್ನ ತಾಯಿ ಕಳ್ಳು ಬಳ್ಳಕತ್ತದಪ್ಪ, ಕಣ್ಣ ನೀರು ಹಾಕ್ಲಕತ್ತಿದವ ಮಗ, ಬಾ, ಒಂದು ವಾರ ಆಯ್ತು ನಿಮ್ಮ ಅವ್ವ ಊಟ ಮಾಡಿಲ್ಲಪ್ಪ. ಅಪ್ಪ ನಾ ಬಂದಿದ್ದೆ, ಅಪ್ಪ ನಾ ಬಂದಿದ್ದೆ, ಅವ್ವ ಹೋಗಂದ್ಲು. ನಾ ಇರ್ಬೇಕಂತೆ ಬಂದಿದ್ದೆ, ಅವ್ವ ಹೋಗಂದ್ಲು. ಏನ ಕಳ್ಳ ಬಾಯಿ ತಪ್ಪ ಅಂದದಪ್ಪ, ಬಾಯಿ ತಪ್ಪ ಅಂದಿಲ್ಲಪ್ಪ, ಸತ್ಯವಾಗಿ ಹೇಳ್ಯಾಳ. ನಾನಿರುವ ಮನೆ ಜವಳಗೇರಿ ಅಲ್ಲ, ನನ್ನ ಮನೆ ಎಲ್ಲಿದೆ ಅಂತ ನನಗೇ ಗೊತ್ತಿಲ್ಲ. ಆಗಲೇ ಮಗುವಿಗೆ ದೊಡ್ಡ ವಯಸ್ಸು, ನನಗೇನು ಬೇಕು ಅದು ನೀವು ಕೊಡ್ತೀನಿ ಅಂತಂದ್ರೆ ಬರ್ತೀನಿ, ಅವನು ಕೇಳ್ಕೊಂಬ. ಮನೆಗೆ ಓಡಿ ಬಂದ, ಅವ ಏನು ಬೇಕಂತನ ಅದು ಕೊಡಮು. ಆಕಿಗನ್ಸ್ ತಾಯಿಗಂತೂ ಅವನಿಗೇನು ಬೇಕಾಗಿದೆ ನನಗೆ ಗೊತ್ತದಂದ್ಲು. ತಾಯಿಗೆ ಗೊತ್ತಾಗೋದೊಂದೇ, ಏನಿಲ್ಲ ಅವನಿಗೆ ಲಗ್ನ ಮಾಡಮ್ಮ ಅಂದ್ಲು. ಹಾ ಕರೆಕ್ಟ್, ಮದುವೆ ಬೇಕಾದಂಗೆ ಕಾಣುತ್ತೆ. ಅಲ್ಲಿ ಹೋದ್ರಂತ, ಸ್ಮಶಾನಕ್ಕೆ ಹೋದ್ರಂತ. ಮಗ ನಿನಗೇನು ಬೇಕಾಗ್ಯದ ಗೊತ್ತು, ಏನು ಹೇಳು, ನೀನು ಮದುವೆ ಮಾಡ್ಕೋಬೇಕಂತ ಆಸೆ ಆಗ್ಯದ, ಬಾ ನಿನಗೆ ಚಲೋ ಕನ್ಯಾ ನೋಡಿ ಮದುವೆ ಮಾಡ್ತೀನಿ. ಅವಾಗ ನಾಗಲಿಂಗನ್ನಂತ, ಅಪ್ಪ ಅವ್ವ ನನಗೆ ಹೆಂಡತಿ ಬೇಕಿಲ್ಲ, ಗಂಡ ಬೇಕಂದಂತ.
ಗಂಡಸು ಮಕ್ಕಳಿಗೆಲ್ಲ ಗಂಡ ಇರ್ತಾನ, ಹೆಂಡತಿಗೆ ಗಂಡ ಇರ್ತಾನ. ನನಗೆ ಗಂಡ ಕೊಡ್ತೀನಂದ್ರೆ ಬರ್ತೀನಿ. ಗಂಡ ಅಂದ್ರೆ ಯಾರು? ಸಾಕ್ಷಾತ್ ಗುರು ಸೂಗುರೇಶ್ವರ ಸ್ವಾಮಿಗಳಂತ ಗುರುಗಳು. ಗುರುವಿಗೆ ಗಂಡ ಅಂತಾರ. ಯಾಕಪ್ಪ ಏನು ಬೇಕಪ್ಪ ನಿನ್ನ ಮನಸ್ಸಪ್ಪ, ಮುಂದೆ ನೆನಸಪ್ಪ, ಸುಳ್ಳಿನ ಸಂಸಾರದ ಪರಿಯಪ್ಪ, ನಿನ್ನ ಮನಸ್ಸಿಗೆ ಬಂಧನ ಹಾಕಪ್ಪ. ರೊಕ್ಕವು ಗಳಿಸಿದಿ ಬಾಳಪ್ಪ, ನಿನ್ನ ರೊಕ್ಕ ಮಕ್ಕಳಿಗೆ ಆಯ್ತಪ್ಪ, ಪಕ್ಕನೆ ಬಿದ್ದು ಆದೆಪ್ಪ, ಆ ರೊಕ್ಕ ಮಕ್ಕಳು ಯಾರಪ್ಪ? ಹೆಂಡತಿ ಮಾತಿಗೆ ಮೆಚ್ಚಿದಿಯಪ್ಪ, ಗುರುವಿನ ಮಾತಿಗೆ ಬೆಚ್ಚಿದಿಯಪ್ಪ, ಅಳಿದೇನಂದರ ಅಳಿಯಪ್ಪ, ನೀ ಗುರು ಮಾಂತನ ಪಾದವ ಹಿಡಿಯಪ್ಪ. ಜಗತ್ತಿನೊಳಗ ಗುರುವಿನ ಪಾದ ಯಾರು ಹಿಡಿಯಂಗಿಲ್ಲ, ಅವರಿಗೆ ಮುಕ್ತಿನೇ ಇಲ್ಲ. ನನಗೆ ಗಂಡ ಕೊಡ್ತಂದ್ರೆ ಬರ್ತದೆ, ಗಂಡ ಅಂದ್ರೆ ಜಲ್ದಿ ಗೊತ್ತಾಗಲಿಲ್ಲ. ನೀ ಬಾ ಮಗ, ನೀ ಏನಂತೆ ಅದು ಕೊಡ್ತೀನಿ ಬಾ. ಅಪ್ಪ ನಾಳೆಗೆ ಬರ್ತೀನಂದ. ಅವ್ವ ನನಗೇನು ಮಾಡ್ತಿ ಅಡಿಗೆ? ಮಗ ನಿನಗೇನು ಬೇಕು ಹೇಳು. ಕರಿಗಡುಬು ಮಾಡಂದ. ಕರಿಗಡುಬು ತುಪ್ಪ ಎಲ್ಲ ಮಾಡ್ತೀನಿ ಬಾ, ಮುಂಜಾನೆ ಜಲ್ದಿ ತಯಾರು ಮಾಡು. ಮುಂಜಾನೆ ಎದ್ದು ಮಗ ಬರ್ತಾನಂತ ತಿಳ್ಕೊಂಡು ಮನಿ ಸಾರಿಸಿ ನೋಡ್ರಿ, ಮಗ ಬರ್ತಾನ, ಊರಾಗ ಮಗನೇ. ಗುರುಗಳು ಬರ್ತಾನಂದ್ರೆ ಮನಿ ಸಾರ್ಸಂಗಿಲ್ಲ ಜಲ್ದಿ. ಮೊನ್ನೆ ಒಂದು ಊರಿಗೆ ಹೋಗಿವಿ, ರಾತ್ರಿ ಮುಕ್ಕ ಮಾಡೀವಿ, ಪೂಜೆ ಮಾಡ್ಕೋಬೇಕು ಅವ್ರ. ನಮ್ಮ ದೇವ್ರು ತೊಗೊಂಡು ಹೋಗ್ತೀವಿ ಸಂಗಟ, ನಮ್ಮ ದೇವರೆಲ್ಲ ಸಂಗಟ ಇರ್ತಾವ. ಪೂಜೆ ಎಲ್ಲಿ ಮಾಡ್ಕೋಬೇಕು ವಯವ್ವ ಅಂದೆ. ಕಿಲ್ಲಿ ದೇವ್ರ ಮನೆ ತೋರಿಸ್ನ ಬಾ ಅಂದ್ಲು. ದೇವ್ರ ಮನೆ ನೋಡ್ತೀನಿ, 3 ತಿಂಗಳಾಗ ಅದು ಕಸ ಹೊಡ್ಲಾರ್ದೆ ಗಬ್ಬು ನಾರ್ಲಕತ್ತೆ ದೇವರು. ಅವು ದೇವ್ರಂತರೂ ಧೂಳು ಹಿಡಿದು ಒಂದು ದೇವ್ರು ಕಾಣವನು. ಎಲ್ಲಿ ಮಾಡ್ಕೊಳ್ಳಿ ಪೂಜೆ? ಇಲ್ಲೇ ಮಾಡ್ಕೊಂಡೆ ಏಟನ್ನು ಹೊಲಸಿಟ್ಟೆ. ಮತ್ತೆ ಮತ್ತೆ ಸ್ವಲ್ಪ ಕಸ ಹೊಡೆದಕ್ಕೆ ನಮ್ಮ ದೇವ್ರನ್ನ ಪೂಜೆ ಮಾಡಂತ. ನಮ್ಮ ದೇವರಲ್ಲ, ಆಕಿನ ದೇವ್ರ ಪೂಜೆ ಮಾಡ್ಬೇಕಂತ, ಕಸ ಹೊಡಿಬೇಕಂತ ನಾನೇ. ಇಂಥವ್ರನ್ನೂ ಇರ್ತಾರೆ. ಮುಂಜಾನೆ ಎದ್ದು ಮನೆಯನ್ನು ಸಾರಿಸಿ ಚಂದ ಮಗ ಬರ್ತಾರಂತ ತಿಳ್ಕೊಂಡು ಬಿಸಿ ಬಿಸಿ ಕರಿಗಡುಬು ಮಾಡಿ ಅನ್ನ ಮಾಡಿ ಕಾಯ್ಕೊಂಡು ಕುಂತಲು. ಮೌನಾಚಾರ್ಯ ಅನ್ನಂತ, ಎಷ್ಟು ತಯಾರಾಗಿ ಕುಂತಿ ಯಾರಿಗೆ ಅಂತಂದ್ರೆ ಮಗನಿಗೆ ಕಾಯ್ಲಕತ್ತಿಲ್ಲ ನೀನು, ಅಂತರಂಗದೊಳಗ ದೇವಿಯನ್ನ ಕಾಯ್ಲಕತ್ತಿದಿ, ಬಹಿರಂಗದೊಳಗ ಮಗನನ್ನ ಕಾಯ್ಲಕತ್ತಿದೆ. ಬರ್ತಾನ. ಒಂದಾಯ್ತು, 10ಆಯ್ತು, 11ಆಯ್ತು, 12ಆಯ್ತು, ಒಂದಾಯ್ತು, ಮಗ ಬರಲಿಲ್ಲ. ಮಾಡಿದ ಕರಿಗಡುಬು ಒಣಗಿದು, ಮಾಡಿದನ್ನ ಬಾಡಿತು. 3 ಗಂಟೆ 4 ಆಯ್ತು, ಸಂಜೆ 5 ಆಯ್ತು, ನಾಗಲಿಂಗ ಬರಲಿಲ್ಲ. ಮೌನಾಚಾರಿಗೆ ಸಿಟ್ಟು ಬಂತು. ಅವ ಬರಂಗಿಲ್ಲ, ಅವ ಬರಂಗಿಲ್ಲ, ಅವ ಯಾರ ಮಾತು ಕೇಳಂಗಿಲ್ಲ. ನಾಗಮ್ಮ ಆಸಿ ಬಿಡದೆ ಚಲೋ. ಆಗ ಆ ಮೌನಾಚಾರಿ ಕಟ್ಟಿ ಮೇಲೆ ಕುಂತಿದ್ದಂತ, ಹೊರಗಿನ ಕಟ್ಟಿ ಮೇಲ ದೀಪ ಹಚ್ಚಕತ್ತಿತ್ತು, ಸಾಯಂಕಾಲ ಆಗಿತ್ತು. ನಾಗಲಿಂಗ ಬರ್ತಾನ. ಅವಾಗ ಹೆಂಗೆ ಬಂದಿದ್ದ? ಅವ್ವ ಅಂತ ಬಂದಿದ್ದ, ಆಕೆ ಜಳಕ ಮಾಡ್ಲಕತ್ತಿದ್ಲು. ಈಗ ಅಪ್ಪ ಅಂತ ಬಂದ, ಅಪ್ಪ ಅಂದ. ಆಗ ಮೌನಾಚಾರಿಗೆ ಸಿಟ್ಟು ಬಂದಿತ್ತು. ಮುಂಜಾನೆ ಬರ್ತೀನಂತ ಮಗ ಸಂಜೆ 6 ತನಕ ಹಂಗೆ ಕುಂತಾರ ತಾಯಿ ತಂದಿ. ನೋಡ್ರಿ ಹೆಂಗದ ಟೈಮ್. ಸ್ವಲ್ಪ ಮಾತು ಬಂತು ಮೌನಾಚಾರಿ ತಂದೆ ಬಾಯಿಗೆ, ಮಾನಪ್ಪನ ಬಾಯಿಗೆ, ಏನು ಏನು ನಾಗಲಿಂಗ ಮುಂಜಾನೆ ಬರ್ತೀನಿ ಅಂದಿದಿ, ನಿಮ್ಮವ್ವ ಅಡಿಗೆ ಮಾಡ್ಕೊಂಡು ಕುಂತಾಳ, ಸಂಜೆ 6ಕ್ಕೆ ಬಂದಿದ್ದಿ, ನನ್ನ ಕಾಲ ಸಾಕಾಗ್ಯದಪ್ಪ, ಯಾಕನ ಬಂದ್ಯೋ ಅನ್ನಂತ, ಯಾಕೆ ಬಂದ್ಯಪ್ಪ 6ಕ್ಕ ಅನ್ನಂತ ತಂದಿ. ನಾಗಲಿಂಗ ಜೈ ನಾಗಲಿಂಗ, ಜೈ ಗುರುದೇವ. ನಾಗಲಿಂಗ ಎಷ್ಟು ಪುಣ್ಯವಂತಪ್ಪ ನೀನು. ನಿನ್ನೆ ಬಂದಾಗ ಅವನ ಅಪ್ಪಣೆ ಸಿಕ್ಕಿತ್ತು, ಅಪ್ಪಂದು ಸಿಕ್ಕಿದ್ದಿಲ್ಲ. ನೀ ಎಂಥ ಪುಣ್ಯವಂತ, ಈಗ ಬಂದು ಅಪ್ಪನ ಅಪ್ಪಣೆ ಸಿಕ್ಕಿತ್ತು ಬಿಡು ಜಾಗ ಅನ್ನಂತ. ಅಪ್ಪ ಅವಂದು ಅಪ್ಪಣೆ ಮೊನ್ನೆ ಸಿಕ್ಕಿತ್ತು, ಇವತ್ತು ನಿನ್ನ ಅಪ್ಪಣೆ ಸಿಕ್ತು, ಯಾಕೆ ಬಂದೆ ಅಂದಿ? ಇದೇ ಕೊನೆ ದಿವಸ, ಈ ಮನೆಯ ಋಣ ಇವತ್ತಿಗೆ ಮುಗೀತು, ನನ್ನ ನಿನ್ನ ಋಣ ಇವತ್ತಿಗೆ ಮುಗೀತು ಅಂತ ತಿಳ್ಕೊಂಡು ಅಲ್ಲಿ ಗೂಟಕ್ಕೆ ಒಂದು ದೋತ್ರ ಇತ್ತು, ಅವ್ರ ಅಪ್ಪನ ದೋತ್ರ. ಆ ದೋತ್ರ ತಗೊಂಡು ಎರಡು ಜೋಳಿಗೆ ಹರಿದನಂತ ಪರ್ರಂತ. ದೋತ್ರ ಹರಿದು ಎರಡು ಪದರ ಮಾಡಿ ಒಂದು ಲಂಗೋಟಿ ಮಾಡಿಕೊಂಡು ಒಂದು ಜೋಳಿಗೆ ಮಾಡಿ, ಅವ್ವ ಮುಗೀತು ಇವತ್ತು ನಂದು ನಿಂದು ಋಣ, ಈ ಜೋಳಿಗೆ ಒಳಗ ನಿನ್ನ ಮಗನಿಗೆ ಏನು ಹಾಕ್ತಿ ಹಾಕ್, ಏನು ಹಾಳಾಗಿ ಹೋಗ್ತೆ ಅಂತೆ ಅನು, ಏನು ಉದ್ಧಾರ ಆಗ್ತೆ ಅಂತೆ ಅನು, ಲೋಕದ ಮಗ ಆಗ್ತೆ ಅಂತ ಅನು, ಆದ್ರ ಮೋಹ ಒಂದು ಬಿಟ್ಟು ಎಲ್ಲ ಹಾಕಂದ. ನಿನ್ನ ಮಗನ ಮೇಲೆ ಇರ್ತಕ್ಕಂಥ ಮೋಹ, ನಿನ್ನ ಮಗನ ಮೇಲೆ ಇರ್ತಕ್ಕಂಥ ಪ್ರೇಮ, ನಿನ್ನ ಮಗನ ಮೇಲೆ ಇರ್ತಕ್ಕಂಥ ಕಾಮ, ಇವೆಲ್ಲವನ್ನು ಬಿಟ್ಟು ಉಳುಕಿದ್ದು ಏನು ಹಾಕ್ತಿ ಹಾಕ ಜೋಳಿಗೆ. ಭವತಿ ಭಿಕ್ಷಾಂದೇಹಿ. ಜೋಳಿಗೆ ಹಿಡ್ದ. ಅಳತಾಳ ತಾಯಿ, ಕಣ್ಣಾಗ ನೀರು ಬರ್ತಾವ. ದಿಟ್ಟಿಸಿ ನೋಡಿದ್ಲಂತ. ಚಿದಾನಂದಭೂತು ಅವಧೂತರು ಹೇಳಿದಂಥ ಮಾತು ನೆನಪಿಗೆ ಬಂತು. ನಿನ್ನ ಮಗ 8 ವರ್ಷಕ್ಕೆ ನಿನ್ನ ಮಗ ಅಲ್ಲ, 8 ವರ್ಷದ ತನಕ ನಿನ್ನ ಮಗ, 8 ವರ್ಷದ ನಂತರ ಲೋಕದ ಮಗ.
ಅವ್ವ ಅಳಬೇಡ ತಾಯಿ, ಈ ದೇಹ ನಾಗಲಿಂಗನ ದೇಹ ಇವತ್ತು ಜವಳಿಗೇರಿ ಬಿಟ್ಟು ಹೋಗ್ತದ, ಆದ್ರೆ ನನ್ನ ಆತ್ಮ ಯಾವಾಗಲೂ ನಿನ್ನ ಆತ್ಮದಾಗೇ ಇರ್ತದ. ಅಳಬ್ಯಾಡ್ರಿ, ಸಂತೋಷದಿಂದ ಕಳಿಸಿಕೊಡ್ರಿ. ನಿನ್ನ ಕಣ್ಣೀರು ನನಗೆ ಶಾಪ ಆಗ್ಬಾರ್ದು, ನಿನ್ನ ಕಣ್ಣೀರು ನನಗೆ ವರ ಆಗಬೇಕು ಅಪ್ಪ, ನನಗೆ ಪ್ರೀತಿಯಿಂದ ಕಳಿಸಿಕೊಡ್ರಿ. ಭವತಿ ಭಿಕ್ಷಾಂದೇಹಿ ಅಂದಾಗ ಶಂಭುಲಿಂಗಪ್ಪ ಸೌಕಾರ ಹೇಳ್ತಾನ, ನಾಗಮ್ಮ ತಡ ಮಾಡಬೇಡ, ತಡ ಮಾಡಿದಷ್ಟು ನಿನ್ನ ಮಗನ ಶಾಪಕ್ಕೂ ಗುರಿ ಆಗ್ತೀರಿ. ಪ್ರೀತಿಯಿಂದ ಸಂತೋಷದಿಂದ ನಿನ್ನ ಮಗನ ಕಳಿಸ್ರಿ, ಲೋಕದ ನಾಯಕನಾಗ್ತಾನವ, ಜಗದೋದ್ಧಾರಕನಾಗ್ತಾನ, ಕಳಿಸ್ರಿ ಅಂತ. ನಾಲ್ಕೇ ನಾಲ್ಕು ಮಂದಿ ನಾಯಕರ ಜಗತ್ತಿನೊಳಗೆ ಒಬ್ಬ ನಾಲಾಯಕ ಅಂತ. ಏನು ನಾಲಾಯಕ ಅಂತ ಇರ್ತಾರೆ ನೋಡಿ, ಕೆಟ್ಟ ಕೆಲಸ ಮಾಡೋದು ನಾಲಾಯಕ ಅಂತಾರೆ. ಒಬ್ಬ ನಾಲಾಯಕ ಕೆಟ್ಟ ಕೆಲಸ ಮಾಡೋ, ಇನ್ನೊಬ್ಬ ಇನ್ನೊಬ್ಬ ನಾಯಕ, ಲೀಡರ್ ಅಂತಾರೆ ನೋಡ್ರಿ ನಾಯಕ. ಒಬ್ಬ ನಾಲಾಯಕ, ಒಬ್ಬ ನಾಯಕ, ಒಬ್ಬ ಜನನಾಯಕ. ಆರಿಸಿ ಬರ್ತಾರ ಜನನಾಯಕ, ಇನ್ನೊಬ್ಬರು ಖಳನಾಯಕ. ನಾಯಕ, ನಾಲಾಯಕ, ಖಳನಾಯಕ, ಜನನಾಯಕ ಇವರೆಲ್ಲ ಬೇರೆ. ನವಲಗುಂದ ನಾಗಲಿಂಗಜ್ಜವರು, ಮೌನೇಶ್ವರರು, ಕಡಕೋಳು ಮಡಿವಾಳಪ್ಪನವರು, ಶರಣಬಸವೇಶ್ವರರು, ಚರಬಸವೇಶ್ವರರು, ಸೂಗುರೇಶ್ವರ ಮಹಾಸ್ವಾಮಿಗಳಂತಕ್ಕಂಥವ್ರು, ಮರುಳ ಮಹಂತ ಸ್ವಾಮಿಗಳಂತಕ್ಕಂಥವ್ರು, ಇವರು ಎಂಥ ನಾಯಕರಂದ್ರೆ ಲೋಕನಾಯಕರು. ಲೋಕಕ್ಕಾಗಿ ಬದುಕುವವರು, ಲೋಕಕ್ಕಾಗಿ ಬಾಳುವವರು, ಲೋಕದ ಉದ್ಧಾರಕ್ಕಾಗಿ ಜೀವನ ನಡೆಸಿಕೊಂಡು ಹೋಗ್ತಕ್ಕಂಥವ್ರು ಲೋಕನಾಯಕರಂತ. ನಿನ್ನ ಮಗ ನಾಗಲಿಂಗ ಲೋಕನಾಯಕ, ಹಾಕು ಭಿಕ್ಷ ಅಂದಾಗ ಏನು ಭಿಕ್ಷೆ ಹಾಕ್ಬೇಕಂದ್ರ
ತನ್ನ ಪ್ರೇಮದ ಭಿಕ್ಷೆ ಒಳಗೆ ತಂದು ಒಂದಿಷ್ಟು ಅಕ್ಕಿ ಬ್ಯಾಳಿ ಬೆಲ್ಲ ತಂದು, ಮಗ ಹೋಗಿ ಬಾರೋ ನನ್ನ ಕಂದ. ಎಷ್ಟು ದುಃಖ ಆಗ್ತದೆ ತಾಯಿ, ಎಷ್ಟೇ ಇದ್ರೂ ಕೂಡ ತಾಯಿಯ ಕರುಳು, ನನ್ನ ಮಗ ನನ್ನಪ್ಪ. ತಾಯಿನ ದಿಟ್ಟಿಸಿ ನೋಡ್ತಾನ, ಅವ್ವ ಮಗ ನನಗೆ ಮತ್ತೆಂದು ದರ್ಶನ ಕೊಡ್ತೀವ ಮಗ, ಈ ಜನ್ಮದಾಗ ಮತ್ತೆ ನಿನ್ನ ನೋಡ್ತೀನಲ್ಲೋ ಯಪ್ಪ, 9 ವರ್ಷಕ್ಕೆ ಹೊರಗೊಂಟಿ. ಅವ್ವ ನಾ ಎಲ್ಲಿಗೆ ಹೋಗಲ್ಲ, ನನ್ನ ಗಂಡನನ್ನು ಹುಡುಕಾಡ್ಕೊಂಡು ನನ್ನ ಗುರುವನ್ನು ಹುಡುಕಾಡ್ಕೊಂಡು ಹೋಗ್ತೀನಿ, ಆ ಗುರುವಿನ ಹೃದಯದಲ್ಲಿ ನಿನ್ನನ್ನು ಕಾಣ್ತೀನಿ ನಾನು. ಎಲ್ಲಿ ಗುರು ಇರ್ತಾನ ಅಲ್ಲಿ ತಾಯಿ ಅದಳ, ಎಲ್ಲಿ ತಾಯಿ ಇರ್ತಾಳೆ ಅಲ್ಲಿ ಗುರು ಅದನ. ಜಗತ್ತಿನೊಳಗೆ ಎರಡೇ ಎರಡು ವಸ್ತು, ಒಂದು ನಮಗೆ ಜನ್ಮ ಕೊಟ್ಟಂತ ತಾಯಿ, ಮುಕ್ತಿಯನ್ನು ಕೊಡ್ತಕ್ಕಂಥ ಗುರು. ಇವೆರಡು ಬಿಟ್ಟರೆ ಜಗತ್ತಿನಾಗ ದೊಡ್ಡ ಕ್ಷೇತ್ರಗಳಿಲ್ಲ. ತಾಯಿಗೆ ಉಪವಾಸ ಹಾಕಿ, ತಾಯಿಗೆ ಅನಾಥಾಶ್ರಮಕ್ಕೆ ಸೇರಿಸಿ ತಾಯಿ ಫೋಟೋಕ್ಕೆ ಪೂಜೆ ಮಾಡೋರು ಜಗತ್ತಿನಾಗ ಭಾಳ ಮಂದಿ ಯಾರು.
ಒಂದು ಗುರು, ಒಂದು ತಾಯಿ. ಆ ಗುರು ಸಿಕ್ಕ ತಕ್ಷಣ ಗುರುವಿನ ಪಾದದಲ್ಲಿ ನಿನ್ನ ಕಾಣ್ತೀನಿ ಕಳಿಸ್ರಂತ ತಿಳ್ಕೊಂಡು ಪ್ರೀತಿಯಿಂದ ಆ ತಾಯಿ ತಂದೆಯ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡಿ, ಯಾವ ಸಂದರ್ಭದಲ್ಲಿ ನೀವು ನೆನೆಸ್ತೀರಿ ನಿಮ್ಮ ಕಣ್ಣೆದುರು ನಾನು ನಿಮಗೆ ದರ್ಶನ ಕೊಡ್ತೀನಿ, ಯಾವ ಸಂದರ್ಭದಲ್ಲಿ ನಾನು ನಿಮ್ಮನ್ನು ನೆನೆಸ್ತೀನಿ ಆ ಸಂದರ್ಭದಲ್ಲಿ ತಾಯಿ ತಂದೆ ನನಗೆ ನೀವು ದರ್ಶನ ಕೊಡಬೇಕಂತಕ್ಕಂಥ ಮಾತನ್ನು ಹೇಳಿ ಭವತಿ ಭಿಕ್ಷಾಂದೇಹಿ ಭವತಿ ಭಿಕ್ಷಾಂದೇಹಿ ಅನ್ಕೋತ ಅನ್ಕೋತ ಓಡ್ಕೋತ ಹೋಗ್ಬಿಟ್ಟಂತ ಮನೆ ಬಿಟ್ಟು ನಾಗಲಿಂಗಜ್ಜ. ನಾಗಲಿಂಗ ಸ್ವಾಮಿ ಮಹಾರಾಜ ಕಿ. ಈ ರೀತಿಯಾಗಿ ನಾಗಲಿಂಗಜ್ಜವರು ಮನೆಯನ್ನು ಬಿಟ್ಟು ತಾಯಿ ತಂದೆ ಆಶೀರ್ವಾದವನ್ನು ಪಡೆದುಕೊಂಡು ಮುಂದೆ ತಿಂತಣಿ, ಬೀಜವಾಡ ಅನೇಕ ಗ್ರಾಮಗಳಿಗೆ ವಿಶೇಷ ಪವಾಡಗಳು ಮಾಡ್ಕೊತ ಹೋಗ್ತಾರೆ. ಒಂದೊಂದು ದಿವಸದ ಪವಾಡಗಳು ಭಾಳ ಚಂದ ಅದಾವ.